Hi everyone, welcome back. So all my champion students, today we are going to uh, discuss about a quality of mercy. It is a poem uh, for ten students who are learning English as second language. So this poem is written by William Shakespeare, and uh, this poem is going to uh, memorization. So ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸೊ ಇವತ್ತು ನಾವು ನೋಡ್ತಿರ್ತಕ್ಕಂಥದ್ದು ಎಸ್ ಎಸ್ ಎಲ್ ಸಿ ಅಲ್ಲಿ english ಅನ್ನ ಸೆಕೆಂಡ್ language ಅಲ್ಲಿ ಓದ್ತಿರ್ತಕ್ಕಂಥ ಸ್ಟೂಡೆಂಟ್ಸ್ ಗಳಿರುವಂತಹ ಸೆಕೆಂಡ್ ಪೋಯಮ್ ಇದು. ಸೊ ಈ ಪೋಯಮ್ ನಿಮ್ಗೆ ಮೆಮೊರೈಸೇಷನ್ ಇರಲಿದೆ. ಈ ಒಂದು ಪೋಯಮ್ ಅನ್ನ ಬರೆದಿರ್ತಕ್ಕಂಥವ್ರು ವಿಲಿಯಂ ಶೇಕ್ಸ್ಪಿಯರ್ ಅನ್ನುವಂತಹ english ನ ಅತ್ಯಂತ ಫೇಮಸ್ ಆಗಿರುವಂತಹ ಕವಿಗಳು. ಸೊ ಈ ಒಂದು ಪೋಯಮ್ ಅನ್ನ ಸಾನೆಟ್ ಅಲ್ಲಿ ಕೊಟ್ಟಿದ್ದಾರೆ, ಅಂದ್ರೆ ಫೋರ್ಟೀನ್ ಲೈನ್ಸ್ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಒಂದು ಪೋಯಮ್ ಅನ್ನ ನಾವೀಗ ಲೈನ್ ಬೈ ಲೈನ್ ತಿಳ್ಕೊಳ್ತಾ ಹೋಗೋಣ. ನೋಡಿ, the quality of mercy is not strained ಅಂತ ಹೇಳ್ತಾರೆ ಕವಿಗಳು. ಅಂದ್ರೆ ಈ ಒಂದು ದಯಾಗುಣ ಅನ್ನುವಂಥದ್ದು, quality of mercy ಅಂದ್ರೆ ಈ ದಯಾಗುಣ ಅನ್ನುವಂಥದ್ದು ಏನಪ್ಪಾ ಅಂದ್ರೆ it is not strained ಅಂತ ಹೇಳ್ತಾರೆ. ಅಂದ್ರೆ ಇದು ಒಂದು ಒತ್ತಾಯಪೂರ್ವಕವಾಗಿ ಪಡೆದುಕೊಳ್ಳುವಂಥದ್ದು ಅಲ್ಲ ಅಂತ ಕವಿಗಳು ಹೇಳ್ತಾರೆ. ಹಾಗಾದ್ರೆ ಹೇಗೆ ಪಡೆಯುವಂಥದ್ದು ಅಂತ ಹೇಳ್ತಾರೆ ನೋಡಿ. ಮುಂದ್ ಕಡೆ ಮುಂದಕ್ಕೆ ಹೋದಾಗ it droppeth as the gentle rain from heaven ಅಂತ ಹೇಳ್ತಾರೆ. ಅಂದ್ರೆ ಇದು ಯಾವ ರೀತಿ ಬರ್ತಂದ್ರೆ, ಇಲ್ಲಿ ಡ್ರಾಪೆತ್ ಅಂದ್ರೆ ನಾವೇನ್ ಹೇಳ್ಬೋದು, ಹನಿ ಅಂತ ಹೇಳ್ಬೋದು. ಹನಿಗಳು ಇರ್ತಲ್ಲ, ಸೊ ಮಳೆ ಹನಿಗಳ ರೀತಿಯಲ್ಲಿ. ಸೊ ಯಾವ ರೀತಿ ಮಳೆ ಆಗಿರ್ತಂದ್ರೆ ಅದು ಜೆಂಟಲ್ ರೇನ್ ಅಂದ್ರೆ ಸುಮಧುರವಾದಂತಹ ಮಳೆ, ಅಂದ್ರೆ ಜಾಸ್ತಿ ಜೋರಾಗಿ ಬರಬಾರ್ದು, ಜಾಸ್ತಿ ಸಣ್ಣದಾಗಿ ಕೂಡ ಮಳೆ ಬರಬಾರ್ದು. ಅಂದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟು ಆಹ್ಲಾದಕರವಾಗಿರುವಂತಹ ಮಳೆ, ಹೇಗೆ ಸ್ವರ್ಗದಿಂದ ಬರುವಂತಹ ಮಳೆಯ ಹಾಗೆ ಈ ಒಂದು quality of mercy ಅನ್ನುವಂಥದ್ದು, ಅಂದ್ರೆ ದಯಾಗುಣ ಅನ್ನುವಂಥದ್ದು ಆ ದೇವರಿಂದ ನಮಗೆ ಬಂದಿರುವಂತದ್ದು ಅನ್ನುವಂಥ ಮಾತನಲ್ಲಿ ಕವಿಗಳು ಈ ಜೆಂಟಲ್ ರೇನ್ಗೆ ಹೋಲಿಸಿ ಹೇಳ್ತಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ನೋಡಿ, upon the place beneath it is twice blessed ಅಂತ ಹೇಳ್ತಾರೆ. ಅಂದ್ರೆ ಇದು ಯಾವ ರೀತಿ ಜೆಂಟಲ್ ರೇನ್ ಇಂದ ಮೇಲಿಂದ ಕೆಳಗಡೆ ಬರ್ತದೆ ಈ ಒಂದು ದಯಾಗುಣ ಅನ್ನುವಂಥದ್ದು, ಇದರಿಂದ ಟ್ವೈಸ್ ಬ್ಲೆಸ್ಡ್ ಅಂತ ಹೇಳ್ತಾರೆ. ಟ್ವೈಸ್ ಬ್ಲೆಸ್ಡ್ ಅಂದ್ರೆ ಇಲ್ಲಿ ಎರಡು ಇಬ್ಬರಿಗೂ, ಟ್ವೈಸ್ ಅಂದ್ರೆ ಎರಡು, ಇಬ್ಬರಿಗೂ ಕೂಡ ಏನಾಗ್ತದೆ, ಬ್ಲೆಸ್ಡ್ ಅಂದ್ರೆ ಆಶೀರ್ವಾದ, ಅಂದ್ರೆ ಒಳಿತು ಅಂತ ಕೂಡ ನಾವು ಅರ್ಥ ಮಾಡ್ಕೊಳ್ಬಹುದು. So word to word meaning ನೋಡಿದ್ರೆ ಆಶೀರ್ವಾದ ಅಂತ ಹೇಳ್ತೀವಿ. ಬಟ್ ಇಲ್ಲಿ ಏನ್ ಅರ್ಥ ಕೊಡ್ತಂದ್ರೆ ಇಲ್ಲಿ ಇಬ್ಬರಿಗೂ ಕೂಡ ಒಳಿತಾಗ್ತದೆ. ಆ ಇಬ್ರು ಯಾರು ಅಂತ ನೋಡೋದಾದ್ರೆ ಮುಂದ್ಗಡೆ ಹೇಳ್ತಾರೆ ನೋಡಿ, it blessed him that gives and him that takes ಅಂತ ಹೇಳ್ತಾರೆ. ಅಂದ್ರೆ ಇದು ಈ ಒಂದು ದಯಾಗುಣ ಅನ್ನುವಂಥದ್ದು ಯಾರು ಕೊಡ್ತಾರೆ, ಗಿವ್ಸ್ ಅಂತ ಹೇಳಿದ್ದಾರೆ, ಅಂದ್ರೆ ಯಾರು ದಯವನ್ನ ತೋರಿಸ್ತಾರೆ ಅವರಿಗೆ, ಮತ್ತೆ ಯಾರು ದಯವನ್ನ ಪಡೆದುಕೊಳ್ತಾರೆ ಇನ್ನೊಬ್ಬರಿಂದ. ಸೊ ಆ ಎರಡು ವ್ಯಕ್ತಿಗಳಿಗೆ ಕೂಡ ಏನಾಗ್ತದೆ ಅಂದ್ರೆ ಬ್ಲೆಸ್ಡ್ ಫೀಲ್ ಆಗ್ತದೆ. ಬ್ಲೆಸ್ಡ್ ಅಂದ್ರೆ ಕೂಡ ಆಶೀರ್ವಾದ ಅಥವಾ ಅನುಗ್ರಹ ಅಂತ ನಾವು ಇಲ್ಲಿ ಅನ್ಕೋಬಹುದು. ಸೊ ಈ ಫಸ್ಟ್ ಸ್ಟಾನ್ಸದಲ್ಲಿ ಏನ್ ಹೇಳಿದ್ರೆ ನಿಮ್ಗೆ ಅರ್ಥ ಆಗಿದೆ ನಾನು ಭಾವಿಸ್ತೇನೆ. ಅಂದ್ರೆ ದಯಾಗುಣ ಅನ್ನುವಂಥದ್ದು ಜೆಂಟಲ್ ರೇನ್ಗೆ ಹೋಲಿಸಿ ದೇವರಿಂದ ನಮ್ಗೆ ದಯಾಗುಣ ಅನ್ನುವಂಥದ್ದು ಬಂದಿರ್ತದೆ. ಸೊ ಅದನ್ನ ನಾವು ಇನ್ನೊಬ್ಬರಿಗೆ ತೋರಿಸೋದ್ರಿಂದ ಅದು ನಮಗೂ ಕೂಡ ಒಳಿತಾಗ್ತದೆ, ಮತ್ತೆ ನಾವು ಯಾವ ವ್ಯಕ್ತಿ ಎದುರಿನ ವ್ಯಕ್ತಿ ಪಡೆದುಕೊಳ್ತಾನೋ ಅವನಿಗೆ ಕೂಡ ಒಳಿತಾಗ್ತದೆ ಅಂತ ಇಲ್ಲಿ ಇಲ್ಲಿ ಈ ಒಂದು ವಿಲಿಯಂ ಶೇಕ್ಸ್ಪಿಯರ್ ಅವರು ಈ ಜೆಂಟಲ್ ರೇನ್ಗೆ ಮತ್ತೆ ಹೆವೆನ್ಗೆ ಅಂದ್ರೆ ಸ್ವರ್ಗಕ್ಕೆ ಕಲ್ಪಿಸಿಕೊಂಡು ಮನುಷ್ಯನಲ್ಲಿ ದಯಾಗುಣ ಅನ್ನುವಂಥದ್ದು ಇರಬೇಕು ಅಂತ ಹೇಳಲಿಕ್ಕೆ ಹೊರಟಿದ್ದಾರೆ. ಸೊ ಫಸ್ಟ್ ಅಂದ್ರೆ ನಿಮ್ಗೆ ಎಲ್ರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಸೊ ಈಗ ನಾವು ಎರಡನೇ ಸ್ಟಾನ್ಸವನ್ನ ನೋಡೋಣ. ಸೊ ನೋಡಿ, ಸರಿ, ಈ ಸ್ಟಾನ್ಸದಲ್ಲಿ ಇನ್ನೊಂದು ಲೈನ್ ಇದೆ ನೋಡಿ, it is mightiest in the mightiest becomes ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಈ ಒಂದು ದಯಾಗುಣ ಅನ್ನುವಂಥದ್ದು ತೆಗೆದುಕೊಳ್ಳೋದು ಮತ್ತು ಕೊಡೋದ್ರಿಂದ ಏನಾಗ್ತದೆ ಅಂದ್ರೆ ಶಕ್ತಿಶಾಲಿಗಳಲ್ಲೇ ಶಕ್ತಿಶಾಲಿಯಾಗಿ ಬದಲಾಗ್ತದೆ ಅಂತ ಹೇಳ್ತಾರೆ. ಅಂದ್ರೆ ಈ ದಯಾಗುಣ ಅನ್ನುವಂಥದ್ದು ಎಲ್ಲಾ ಶಕ್ತಿಗಳಲ್ಲೇ ಇನ್ನಷ್ಟು ಶಕ್ತಿಶಾಲಿ ಆಗಿರುವಂತದ್ದು ಆಗಿ ಪರಿವರ್ತನೆ ಆಗ್ತದೆ, ಬಿಕಮ್ಸ್ ಬದಲಾಗ್ತದೆ ಅಂತ ಹೇಳ್ತಾರೆ. ಯಾವುದು? ಈ quality of mercy, ದಯಾಗುಣ ಅನ್ನುವಂಥದ್ದು ಅಂತ ಹೇಳ್ತಾರೆ. ಅರ್ಥ ಆಗ್ತದೆ ಅಂತ ಅನ್ಕೋತೀನಿ. ಸೊ ನೋಡ್ರಿ, ನೆಕ್ಸ್ಟ್ ಅಂದ್ರ the throned monarch better than his crown ಅಂತ ಹೇಳ್ತಾರೆ. ಸೊ ಇಲ್ಲಿ ಥ್ರೋನ್ಡ್ ಅಂದ್ರೆ ಸಿಂಹಾಸನ ರೂಢ ಅಂತ ಹೇಳ್ತೇವೆ. ಯಾರು? ಮೊನಾರ್ಕ್ ಅಂದ್ರೆ ರಾಜ ಅಂತ ನಾವ್ ಹೇಳ್ತೇವೆ. ಸೊ ಇಲ್ಲಿ ಕ್ರೌನ್ ಅಂದ್ರೆ ಕಿರೀಟ ಅಂತ. ಸೊ ನನ್ನ ನಿಮ್ಮ ಒಂದು ಈ ಒಂದು english ಸೆಂಟೆನ್ಸ್ ನ ಪಕ್ಕದಲ್ಲೇ, ಅಂದ್ರೆ ಈ ಒಂದು ಪೋಯಂ ನ ಪಕ್ಕದಲ್ಲೇ ಕನ್ನಡದ ಅರ್ಥಗಳನ್ನು ಕೂಡ ಮೆನ್ಷನ್ ಮಾಡಿದೀನಿ. ನನ್ನ ಕೈಯಿಂದ ಬರೆದ್ರೆ ನಿಮ್ ಹ್ಯಾಂಡ್ ರೈಟಿಂಗ್ ಈಸಿಯಾಗಿ ಅರ್ಥ ಆಗ್ಲಿಕ್ಕಿಲ್ಲ ಅಂತ ಭಾವಿಸಿ ನಾನು ನೀಟಾಗಿ ಫಾಂಟ್ ಅಲ್ಲೇ ನಿಮ್ಗೆ ಕೊಟ್ಟಿದ್ದೀನಿ, ಅದನ್ನ ನೀವು ನೋಟ್ ಮಾಡ್ಕೋಬಹುದು. ಥ್ರೋನ್ಡ್ ಅಂದ್ರೆ ಸಿಂಹಾಸನ, ಮೊನಾರ್ಕ್ ಅಂದ್ರೆ ರಾಜ, ಕ್ರೌನ್ ಅಂದ್ರೆ ಕಿರೀಟ. ಸ್ಟೂಡೆಂಟ್ಸ್ಗಳು ಅಲ್ಲಲ್ಲಿ ವಿಡಿಯೋನ ಪಾಸ್ ಮಾಡಿ ಇವುಗಳನ್ನ ಬರ್ಕೊಂಡು ನೀವು ಓದ್ಕೋಬಹುದು ಅಂತ ಹೇಳ್ತಾ, ಸೊ ಇದರ ಅರ್ಥವನ್ನ ನೋಡೋಣ. The throned monarch better than his crown ಅಂದ್ರೆ ಸಿಂಹಾಸನ ರೂಢನಾಗಿರುವಂತಹ ರಾಜ ಇರ್ತಾನಲ್ಲ, ಆತನು ಆತನ ಕಿರೀಟಕ್ಕಿಂತ ಶ್ರೇಷ್ಠನಾಗಿರ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ಕಿರೀಟ ಅನ್ನುವಂಥದ್ರಲ್ಲಿ ಅಹಂ ಅನ್ನುವಂಥದ್ದು ಇರ್ತದೆ, ಶ್ರೇಷ್ಠತೆ ಅನ್ನುವಂಥದ್ದು ಇರ್ತದೆ. ಆದ್ರೆ ರಾಜನ ಹೃದಯದಲ್ಲಿ ದಯಾಗುಣ ಅನ್ನುವಂಥದ್ದು ಇರ್ತದೆ. ಹಾಗಾಗಿ ರಾಜಶ್ರೇಷ್ಠ ಅಂತ ಇಲ್ಲಿ ಕವಿಗಳು ಹೇಳ್ತಿದ್ದಾರೆ. ಮುಂದೆ ಏನ್ ಹೇಳ್ತಾರೆ ನೋಡ್ರಿ, His scepter shows the power, shows the force of temporal power ಅಂತ ಹೇಳ್ತಾರೆ. ಅಂದ್ರೆ ಈ ರಾಜನ ಕೈಲಿರ್ತಲ್ಲ ಒಂದು ದಂಡ ಇರ್ತದೆ. ಸೊ ಅದನ್ನ ನಾವೇನ್ ಕರಿತೀವಿ english ಅಲ್ಲಿ ಸೆಪ್ಟರ್ ಅಂತ ಕರಿತೀವಿ. ಸೊ ಅದನ್ನ ರಾಜದಂಡ ಅಂತ ಕೂಡ ನಾವು ಹೇಳ್ತೀವಿ ಕನ್ನಡದಲ್ಲಿ. ಸೊ ಅದೇನ್ ತೋರಿಸ್ತಂದ್ರೆ ಈ ಟೆಂಪರಲ್ ಪವರ್, ತಾತ್ಕಾಲಿಕ ಅಂದ್ರೆ ರಾಜನ ಅಧಿಕಾರ ಅನ್ನೋದು ಶಾಶ್ವತವಾಗಿರ್ತದೆ ಏನು ಇಲ್ಲ, ಖಂಡಿತ ಇಲ್ಲ, ಹೌದಿಲ್ಲ. ಸೊ ಇನ್ನೊಬ್ಬ ರಾಜ ಬರ್ತಾನೆ, ಮತ್ತೊಬ್ಬ ರಾಜ ಬರ್ತಾನೆ, ಹಂಗೆ ಚೇಂಜ್ ಆಗ್ತಾ ಹೋಗ್ತಿರ್ತದೆ. ಸೊ ಹಂಗಾಗಿ ಇಲ್ಲಿ ಏನ್ ಹೇಳಿದಾರೆ ಅಂದ್ರೆ ರಾಜನ ಕೈಯಲ್ಲಿರುವಂತಹ ರಾಜದಂಡ ಏನದಲ್ಲ ಅದು ಟೆಂಪರಲ್ ಪವರ್ ಆಫ್ ಫೋರ್ಸ್ ಆಗಿರ್ತದೆ. ಅಂದ್ರೆ ತಾತ್ಕಾಲಿಕವಾಗಿರುವಂತಹ ಶಕ್ತಿ ಆಗಿರ್ತದೆ, ಅದು ಶಾಶ್ವತ ಶಕ್ತಿ ಅಲ್ಲ. ಅಂದ್ರೆ ಶಾಶ್ವತವಾಗಿರುವಂತದ್ದು quality of mercy ಅಂತ ಇಲ್ಲಿ ಹೇಳಕ್ ಹೊರಟಿದ್ದಾರೆ. ನೋಡಿ ನೆಕ್ಸ್ಟ್ ಏನ್ ಹೇಳ್ತಾರೆ, the attribute and majesty ಅಂತ ಹೇಳ್ತಾರೆ. ಸೊ ಇಲ್ಲಿ ಅಟ್ರಿಬ್ಯೂಟ್ ಅಂದ್ರೆ ಗುಣ ಅಂತ ಹೇಳ್ತೀವಿ. ನೆಕ್ಸ್ಟ್ ಅ ಅಂದ್ರೆ ಭಯ ಅಂತ ಹೇಳ್ತೀವಿ. ನೆಕ್ಸ್ಟ್ ಮೆಜೆಸ್ಟಿ ಅಂದ್ರೆ ಪ್ರಭುಗಳೇ. ಸೊ ಇಲ್ಲಿ ಆ ರಾಜನ ಕೈಯಲ್ಲಿರುವಂತಹ ಆ, ಏನೋ ರಾಜದಂಡ ಆಗಿರ್ಬೋದು, ರಾಜನ ಕಿರೀಟ ಆಗಿರ್ಬೋದು, ಆತನಿರ್ತಕ್ಕಂತಹ ಈ ಫೋರ್ಸ್ ಪವರ್ ಅಂದ್ರೆ ಶಕ್ತಿ ಆಗಿರ್ಬೋದು. ಸೊ ಇವೆಲ್ಲವೂ ಏನಪ್ಪಾ ಅಂದ್ರೆ ಒಂದು ಭಯ ಹುಟ್ಟಿಸುವಂತಹ ಗುಣಗಳು. ಅಂದ್ರೆ ಇಲ್ಲಿ ರಾಜನ ಕೈಯಲ್ಲಿರುವಂತಹ ಎಲ್ಲ ಆ, ಅಸ್ತ್ರಗಳನ್ನ ಕಂಡನು, ಅಂದ್ರೆ ಆತನ ಕಿರೀಟ, ಸಿಂಹಾಸನ, ಈ ರಾಜದಂಡ ಇವೆಲ್ಲವನ್ನು ಕಂಡು ಅದು ಭಯದಿಂದ ಆ, ಒಂದು ಗುಣ ಬದಲಾಗ್ತದೆ ವಿನಃ ಅದು ಸಹಜವಾಗಿ ಆಗುವಂತದ್ದಲ್ಲ ಅಂತ ಇಲ್ಲಿ ಹೇಳ್ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ ಏನಂತಾರೆ, wherein doth sit the dread and fear of kings ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಡೋತ್ ಅಂದ್ರೆ ನೀವು ಡಸ್ ಅಂತ ಅರ್ಥ ಮಾಡ್ಕೋಬೇಕು, ಇದು old English. So wherein doth sit the dread and fear of kings ಅಂದ್ರೆ ಎಲ್ಲಾ ಕಾರಣಗಳಿಗಾಗಿ ಇಲ್ಲಿ ಡ್ರೆಡ್ ಅಂದ್ರೆ ಕೂಡ ಭಯ ಅಂತ ಅರ್ಥ ಆಗ್ತದೆ, ಡ್ರೆಡ್ ಅಂದ್ರೆ ಭಯ. ಸೊ ಇಲ್ಲಿ ಈ ರಾಜನಲ್ಲಿರುವಂತಹ ಎಲ್ಲ ಫೆಸಿಲಿಟಿ ಸೌಲಭ್ಯಗಳನ್ನು ನೋಡಿ, ಆತನಲ್ಲಿರುವಂತಹ ಈ ಒಂದು ಪವರ್ ಅನ್ನ ನೋಡಿ ನಮ್ಗೆ ಏನ- ಏನಾಗ್ತದೆ, ಭಯ ಆಗ್ತದೆ ವಿನಃ ದಯಾ ಅನ್ನುವಂಥದ್ದು ಸಹಜವಾಗಿ ಅಲ್ಲಿ ಬರೋದಿಲ್ಲ, ಭಯದಿಂದ ರೆಸ್ಪೆಕ್ಟ್ ಬರ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿ ಹೇಳ್ತಾರೆ, but mercy is above the sceptred sway ಅಂತ ಹೇಳ್ತಾರೆ. ಅಂದ್ರೆ ಆದ್ರೆ ಈ ರಾಜನಲ್ಲಿದೆಯಲ್ಲ ಈ ಒಂದು ಕಿರೀಟ, ಈ ಒಂದು ಸಿಂಹಾಸನ, ಆತನ ಕೈಲಿರ್ತದ್ದು ಈ ರಾಜದಂಡ, ಇವೆಲ್ಲಗಳಿಗಿಂತ ಆ, ಶ್ರೇಷ್ಠವಾದದ್ದು. ಸೆಪ್ಟರ್ಡ್ ಸ್ವೇ ಅಂದ್ರೆ, ಸ್ವೇ ಅಂದ್ರೆ ಗೊತ್ತಾ, ಪ್ರಭಾವಶಾಲಿ, ಹೆಚ್ಚು ಪ್ರಭಾವಶಾಲಿ. ಸೆಪ್ಟರ್ಡ್ ಅಂದ್ರೆ ನಿಮಗೆ ಈಗಾಗಲೇ ನಾವು ಹೇಳಿದ್ವಿ, ಸೆಪ್ಟರ್ ಅಂದ್ರೆ ಆತನ ಕೈಲಿರುವಂತಹ ಈ ಒಂದು ರಾಜದಂಡ. ಸೊ ಈ ಮರ್ಸಿ ಅನ್ನುವಂಥದ್ದು, ಈ ದಯಾಗುಣ ಅನ್ನುವಂಥದ್ದು ರಾಜನ ಕೈಲಿರುವಂತಹ ಈ ರಾಜದಂಡಕ್ಕಿಂತ ಹೆಚ್ಚು ಪ್ರಭಾವಶಾಲಿಯಾದದ್ದು ಅಂತ ಹೇಳ್ತಾರೆ. ಅಂದ್ರೆ ಅದಕ್ಕೆ ಅಷ್ಟೊಂದು ಪವರ್ ಇದೆ ಯಾವುದಕ್ಕೆ, ಈ ದಯಾಗುಣ ಅನ್ನುವಂಥದ್ದಕ್ಕೆ ಅಂತ ಇಲ್ಲಿ ಕವಿಗಳು ಹೇಳ್ತಿದ್ದಾರೆ. ಯಾಕಂದ್ರೆ ದಯಾಗುಣ ಅನ್ನುವಂಥದ್ದು ಹೆಂಗ್ ಬರ್ತದೆ ಅಂದ್ರೆ ಡ್ರಾಪ್ಲೆಟ್ಸ್ ಎಲ್ಲಿಂದ, ಫ್ರಮ್ the haven, ಸ್ವರ್ಗದಿಂದ ಬರುವಂತದ್ದು ಜೆಂಟಲ್ ರೇನ್ ತರ. ಆದ್ರೆ ಈ ರಾಜನಲ್ಲಿರ್ತಕ್ಕಂಥ ಅಧಿಕಾರದ ಫೋರ್ಸ್ ಇಂದ, ಒತ್ತಾಯದಿಂದ ಇಲ್ಲಿ ರೆಸ್ಪೆಕ್ಟ್ ಅಥವಾ ಒಂದು ದಯ ಅನ್ನುವಂಥದ್ದು ನಾವು ತೋರ್ತೇವೆ ವಿನಃ ಸ್ವಾಭಾವಿಕವಾಗಿ ನಾವು ತೋರಿಸಲಿಕ್ಕೆ ತೋರಿಸ್ಲಿಕ್ಕೆ ಆಗೋದಿಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೆಕ್ಸ್ಟ್ ನೋಡಿ, it is enthroned in the heart of kings ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ದಯಾಗುಣ ಅನ್ನುವಂಥದ್ದು ರಾಜನ ಹೃದಯ ಸಿಂಹಾಸನದಲ್ಲಿ ನೆಲೆಗೊಂಡ್ರೆ, ಎಂಥ್ರೋನ್ ಅಂದ್ರೆ ನೆಲೆಸುವ ಸಿಂಹಾಸನ ರೂಢ ಅಂತ ನಾವ್ ಹೇಳ್ತೀವಿ. ಸೊ ಈ ದಯಾಗುಣ ಅನ್ನುವಂಥದ್ದು ರಾಜನ ಹೃದಯ ಸಿಂಹಾಸನದಲ್ಲಿ ನೆಲೆಗೊಂಡ್ರೆ ಏನಾಗ್ತದೆ ನೋಡ್ರಿ, it is an attribute to God himself. ಒಬ್ಬ ರಾಜನಾದವನು ರಾಜನ ಸಿಂಹಾಸನದ ಮೇಲೆ, ತನ್ನ ರಾಜ ರಾಜ್ಯದಲ್ಲಿರುವಂತಹ ಸಿಂಹಾಸನದ ಮೇಲೆ ಕುಳಿತುಕೊಂಡು ದಯಾಗುಣವನ್ನು ಅಳವಡಿಸ್ಕೊಂಡಿದ್ರೆ ಅವನೇನಾಗ್ತಾನಂದ್ರೆ ಅಟ್ರಿಬ್ಯೂಟ್ ಅಂದ್ರೆ ಗುಣಗಳು ಅಂತ ಹೇಳ್ತೀವಿ, ಆ ಹೆಂಗ್ ಕಾಣಿಸ್ತಾನಂದ್ರೆ ಪ್ರಜೆಗಳ ದೃಷ್ಟಿಯಲ್ಲಿ ಗಾಡ್ ಹಿಮ್ಸೆಲ್ಫ್, ಒಂದ್ ರೀತಿ ದೇವರ ತರ ಕಾಣಿಸ್ತಾನೆ. ಅದರ ಅರ್ಥ ಏನಿಲ್ಲಿ ಕವಿಗಳು ಏನ್ ಹೇಳ್ತಿದ್ದಾರೆ, ವಿಲಿಯಂ ಶೇಕ್ಸ್ಪಿಯರ್ ಅವರು ರಾಜನಾದನಲ್ಲಿ ಈ quality of mercy, ದಯಾಗುಣ ಅನ್ನುವಂಥದ್ದು ಇರಬೇಕು ಅಂತ ಇಲ್ಲಿ ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್ ನೋಡಿ, and earthly power doth then shows like likest God's ಅಂತ ಹೇಳ್ತಾರೆ. ಅಂದ್ರೆ ಈ ಪ್ರಾಪ್ ಅರ್ಥಲಿ ಪವರ್ ಅಂದ್ರೆ ಪ್ರಾಪಂಚಿಕ ಅಧಿಕಾರ, ಅಂದ್ರೆ ರಾಜ ಅಧಿಕಾರ ಅಂತ ಹೇಳ್ತೇವೆ. ಸೊ ಅದು ಅದು ಕೂಡ ಏನಾಗ್ತಂದ್ರೆ ಆ, ಈ ದಯಾಗುಣವನ್ನು ರಾಜ ಅಳವಡಿಸ್ಕೊಂಡ್ರೆ ದೇವರು ಕೂಡ ರಾಜ ಏನಾಗ್ತಾನೆ, ಹತ್ತಿರ ಆಗ್ತಾನೆ ಅದರಿಂದ ಅಂತ ಹೇಳ್ತಾರೆ. ಸೊ ಅಂದ್ರೆ ಆ ಒಂದು ದಯಾಗುಣವನ್ನು ತನ್ನಲ್ಲಿ ಮೈಗೂಡಿಸ್ಕೊಂಡು ರಾಜ್ಯಭಾರವನ್ನು ರಾಜ್ಯ ನಡೆಸಿದ್ದೆ ಆದ್ರೆ ಏನಾಗ್ತಾನೆ, ದೇವರಿಗೆ ಹತ್ತಿರ ಆಗ್ತಾನೆ. When mercy season justice. So ಆವಾಗ ಏನಾಗ್ತಂದ್ರೆ ಎಲ್ಲ ಕಡೆ ಕೂಡ ಈ ಒಂದು ದಯಾಗುಣ ಅನ್ನುವಂಥದ್ದು ಒಂದ್ ರೀತಿ ಎಲ್ಲ ಸೀಸನ್ ತರ ಎಲ್ರು ಪ್ರತಿಯೊಬ್ಬರಿಗೂ ಹಂಚಲಿಕ್ಕೆ ಸಾಧ್ಯ ಆಗ್ತದೆ, ರಾಜ ದೇವರಿಗೆ ಪ್ರಿಯನಾಗ್ತಾನೆ ಅಂತೇಳಿ ಈ ಒಂದು ಪೊಯಂ ಮೂಲಕ ವಿಲಿಯಂ ಶೇಕ್ಸ್ಪಿಯರ್ ಅವರು ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈ ಒಂದು ಪೊಯಂ ಮೂಲಕ ಕವಿಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ, ಈ ರೇನ್ಗೆ ಹೋಲಿಸಿದ್ರು, ರಾಜನಲ್ಲಿರುವಂತಹ ಅಧಿಕಾರಕ್ಕೆ ಹೋಲಿಸಿದ್ರು, ಎಲ್ಲವನ್ನು ಹೋಲಿಸಿ ಆ, ಕೊನೆಗೆ ಹೇಳೋದಾದ್ರೆ ಏನಂದ್ರೆ ಅವರು ದಯಾಗುಣ ಅನ್ನುವಂಥದ್ದು ಮನುಷ್ಯನಲ್ಲಿ ಇರಬೇಕು. ಸೊ ಅದು ದೈವದತ್ತವಾಗಿ ನಾವು ಬಂದಿರ್ತದೆ, ಅದನ್ನ ನಾವೇನ್ ಮಾಡ್ಬೇಕು, ಒಳ್ಳೆ ರೀತಿಯಲ್ಲಿ ಉಪಯೋಗಿಸಬೇಕು ಅನ್ನುವಂಥ ವಿಚಾರವನ್ನಲ್ಲಿ ಈ ಒಂದು ಫೋರ್ಟೀನ್ ಲೈನ್ಸ್ ಪೋಯಂ ಮೂಲಕ ವಿಲಿಯಂ ಶೇಕ್ಸ್ಪಿಯರ್ ಅವರು ಹೇಳಕ್ಕೆ ಹೊರಟಿರ್ತಕ್ಕಂಥದ್ದು. ಸೊ I hope ನಿಮ್ಮೆಲ್ರಿಗೂ ಇದು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ಈ ಪೋಯಂ ಮೆಮೊರೈಸೇಷನ್ ಇದೆ ಎಸ್ ಎಸ್ ಎಲ್ ಸಿ students ಗಳಿಗೆ. ಸೊ ಹಾಗಾಗಿ ಎಲ್ಲರೂ ಕೂಡ ಈ ಪೋಯಂ ಅನ್ನ ಬೈಹಾರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನಿಮ್ಗೇನಾದ್ರೂ ಇನ್ನೂ ಹೆಚ್ಚಿಗೆ ಡೌಟ್ಸ್ ಗಳಿದ್ರೆ ನೀವು ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ, ನಾನು ಅಲ್ಲಿ ಖಂಡಿತ ಉತ್ತರವನ್ನ ಕೊಡ್ತೀನಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಧನ್ಯವಾದ, ಜೈ ಹಿಂದ್.
Audio Jungle.